ಸರ್, ನೀವು ಇವ್ರು ಸರ್, ಅವ್ರ ನಾಗರಾಜ್ ಸರ್, ನಾಗರಾಜ್ ಉಡುಪಿ ಸರ್ ಅವ್ರ ಜೊತೆ ಮಾತಾಡ್ಬೇಕು.
ಅವ್ರ ಗನ್ಮೆನ್ ನಾನು ಒಳಗದಾರ, ಅವ್ರ ಕೋರ್ಟ್ನಾಗ ಅದಾರ, ಡಿಸ್ಟಿಕ್ ಕೋರ್ಟ್ನಾಗ.
ಹೌದ್ ಸರ್.
ರಾಹುಲ್ ಗಾಂಧಿ ಬಂದಾರಲ್ಲ, ಜಾಮೀನ್ ಕೊಡ್ಸಕ್ ಹೋಗ್ಯಾರ, ಬೆಂಗಳೂರು ಕೋರ್ಟ್ನಾಗ ಅದಾರ. ಏನ್ ಹೇಳ್ರಿ?
ಏನಿಲ್ಲ ಸರ್. ಸರ್, ಒಂದ್ ಹೆಲ್ಪ್ ಮಾಡ್ತೀರಿ?
ಏನ್ ಹೇಳ್ರಿ?
ಆ ಗನ್ ತಗೊಂಡ್ ಅವ್ರ ಅವ್ನ್ ತುಲ್ಲಾ ಗುಂಡ್ ಹಾರಿಸ್ರಿ.
ಯಾರಿ?
ಬರೀ ಇಂಥದೆಯಾ?
ಹಾ ಸರ್.
ಎಲ್ಲಿದಿ?
ಸರ್, ಅದು ಸರ್, ನೀವು ಅವ್ರ ಗನ್ಮ್ಯಾನ್ ಅಂತ ಹೇಳಿ ಸರ್, ಅವ್ನ್ ತಗೊಂಡ್ ನಾಗರಾಜ್ ಕುಡುಪಿಗರ ಗುಂಡಿಟ್ಕೊಳ್ರಿ. ಅವ ದೇಶಕ್ ಬಾರ ಭೂಮಿಗ್ ದಂಡ್ಸ್ಕೊಳ ಮಗ ಅದಾನ ಸರ್ ಅವ. ಅದಕ್ಕ ಅವ್ನ್ ಹೆಂಗಾರ ಮಾಡಿ.
ಅಲ್ಲ, ಅದಕ್ಕ ನೀನ್ ಎಲ್ಲಿದಿ ಅಂತ.
ನಾನು ಇರೋಲ್ಲದೇನ್ ಸರ್?
ಎಲ್ಲದಿ? ಅಡ್ರೆಸ್ ಕೊಡು ನಿಂದ.
ಅಡ್ರೆಸ್ ಬರ್ಕೋರಿ.
ಬರ್ಕೊ, ಹೇಳು.
ಇದ ಆಂಧ್ರ ಪ್ರದೇಶ.
ಏ, ಸುಳ್ಳು ಹೇಳ್ತಿಯಲ್ಲ, ಆಂಧ್ರ ಪ್ರದೇಶ.
ಲೈವ್ ಲೊಕೇಶನ್ ಕಳಿಸ್ತೇನೆ ಸರ್.
ಆ
ಲೈವ್ ಲೊಕೇಶನ್ ಕಳಿಸ್ರಿ.
ಬೇಡ, ಯಾವಂದ್ರ ಕಳ್ಸೋದ್ ಬೇಡ, ನೀನ ನಿನ್ನ ಅಡ್ರೆಸ್ ಹೇಳು.
ಅಡ್ರೆಸ್ ಬರ್ಕೋರಿ ಸರ್.
ಕನ್ನಡ ಮಾತಾಡ್ತೀಯಲ್ಲ ಅಲ್ಲಿದ್ದು.
ಯಾಕ ಕನ್ನಡ ಮಾತಾಡಕ್ ಬರೋ? ಪಕ್ಕಾ ಕನ್ನಡದವ್ರ ನಾವು, ಪಕ್ಕಾ ಕನ್ನಡ ಪರ ಹೋರಾಟಗಾರ. ನಿನ್ನಂಗ ಪಾಲ್ತು ಸೊಳೆ ಮಗ ಅಲ್ಲ.
ಹೌದಾ?
ಗನ್ಮ್ಯಾನ್ ಅಂತ ನಿನಗ ಗನ್ನ ತಗೊಂಡೆ ನಿನ್ನ ಮುಗಳ ಇಟ್ಕೊಂಡೆ ಗುಂಡ್ರ ಹೊಡ್ಕೊ ಅವನಲ್ಲಿ ದಡಬಡ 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 ಅಂತ.